ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇವತ್ತು ಬೆಳಿಗ್ಗೆ ನಟ ಅಲ್ಲು ಅರ್ಜುನ್ ಅವರನ್ನು ತೆಲಂಗಾಣ ಪೊಲೀಸರು ಬಂಧನ ಮಾಡ್ತಾರೆ. ಬಂಧಿಸಿದ ಬಳಿಕ ಅವರನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಕೆಳಹಂತದ ನ್ಯಾಯಾಲಯಕ್ಕೆ ಅವರನ್ನು ಹಾಜರುಪಡಿಸ್ತಾರೆ. ಅಲ್ಲಿನ ನ್ಯಾಯಾಧೀಶರು ಅಲ್ಲು ಅರ್ಜುನ್ ಅವರಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಆದೇಶವನ್ನು ಕೊಡ್ತಾರೆ. ಇನ್ನೇನು ಅಲ್ಲು ಅರ್ಜುನ್ ಜೈಲು ಪಾಲಾಗ್ತಾರೆ ಅನ್ನುವಷ್ಟರಲ್ಲಿಯೇ ಅಲ್ಲು ಅರ್ಜುನ್ ಪೊಲೀಸರ ಗಾಡಿಯಲ್ಲಿ ಕುಳಿತುಕೊಂಡು ಜೈಲಿನ ಗೇಟ್ ತಲುಪುವಷ್ಟರಲ್ಲಿಯೇ ಅಲ್ಲು ಅರ್ಜುನ್ ಅವರಿಗೆ ಹೈಕೋರ್ಟ್ ಬೇಲನ್ನು ಕೊಡುತ್ತೆ. ಜೈಲು ಮುಖ ನೋಡದೆ ಅಲ್ಲು ಅರ್ಜುನ್ ಈಗ ಬಿಡುಗಡೆ ಆಗಿದ್ದಾರೆ. ಹಾಗಾದರೆ ಗೆಳೆಯರೆ, ನಮ್ಮ ದೇಶದಲ್ಲಿ ದುಡ್ಡಿರುವವರಿಗೆ ಒಂದು ನ್ಯಾಯನ, ದುಡ್ಡಿರುವವರು ನ್ಯಾಯವನ್ನೇ ಕೊಂಡುಕೊಳ್ಳಬಹುದಾ? ಅಲ್ಲು ಅರ್ಜುನ್ ಪ್ರಕರಣದಲ್ಲಿ ಹಾಗೇನಾದರೂ ಆಯ್ತಾ, ಅಥವಾ ಅಲ್ಲು ಅರ್ಜುನ್ ಆರೆಷ್ಟ್ ಹಿಂದೆ ರಾಜಕೀಯ ಉದ್ದೇಶ ಏನಾದರೂ ಇದೆಯಾ ಅನ್ನುವಂತಹ ಹಲವು ಪ್ರಶ್ನೆಗಳಿವೆ. ಆ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಅಲ್ಲು ಅರ್ಜುನ್ ಅವರ ಅರೆಸ್ಟ್ ಹಿಂದೆ ರಾಜಕೀಯ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರೋದಕ್ಕೆ ಕಾರಣ ಏನು ಅಂದರೆ ಅಲ್ಲು ಅರ್ಜುನ್ ಅವರನ್ನು ಅರೆಸ್ಟ್ ಮಾಡಿದಂತಹ ರೀತಿ. ಹೌದು ಗೆಳೆಯರೆ, ಇವತ್ತು ಬೆಳಿಗ್ಗೆ ಅಲ್ಲು ಅರ್ಜುನ್ ಅವರ ಮನೆಗೆ ಪೊಲೀಸರ ಟೀಮಿಗೆ ಟೀಮೇ ಹೋಗುತ್ತೆ. ಅಲ್ಲು ಅರ್ಜುನ್ ಅವರ ಪೊಲೀಸರ ಜೊತೆ ಮಾತನಾಡ್ತಾರೆ. ಮಾತನಾಡುವಾಗ ಪೊಲೀಸರಿಗೆ ಅಲ್ಲು ಅರ್ಜುನ್ ಅವರು ಹೇಳ್ತಾರೆ, ಕೇವಲ ಒಬ್ಬ ಕಾನ್ಸ್ಟೇಬಲನ್ನು ಕಳುಹಿಸಿದ್ರೆ ಸಾಕಾಗಿತ್ತು, ನಾನು ಬರ್ತಾ ಇದ್ದೆ, ನಿಮಗೆ ಎಲ್ಲ ಸಹಕಾರವನ್ನು ನಾನು ಕೊಡ್ತಾ ಇದ್ದೆ ಅಂತ. ಆದರೆ ಪೊಲೀಸರು ಆ ಮಾತನ್ನು ಕೇಳೋದಿಲ್ಲ. ಅದರ ಜೊತೆಗೆ ಅಲ್ಲು ಅರ್ಜುನ್ ಅವರು ಹೇಳ್ತಾರೆ, ಈಗ ತಾನೇ ನಾನು ಎದ್ದಿದ್ದೀನಿ, ಮನೆಯಲ್ಲಿ ಇರುವಂತಹ ಡ್ರೆಸ್ಸನ್ನು ನಾನು ಹಾಕ್ಕೊಂಡಿದ್ದೀನಿ, ಹಾಗಾಗಿ ನನಗೆ ಒಂದು ಸ್ವಲ್ಪ ತಿಂಡಿ ತಿನ್ನೋದಕ್ಕೆ ಅವಕಾಶವನ್ನು ಮಾಡಿಕೊಡಿ, ಆನಂತರ ಬಟ್ಟೆಯನ್ನು ಬದಲಾಯಿಸಿ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ಆದರೆ ಪೊಲೀಸರು ಅದ್ಯಾವುದಕ್ಕೂ ಕೂಡ ಅವಕಾಶ ಕೊಡೋದಿಲ್ಲ. ಬೆಡ್ರೂಮ್ಗೆ ಹೋಗಿ ಅಲ್ಲು ಅರ್ಜುನ್ ಅವರನ್ನು ಅಲ್ಲಿಂದ ಅರೆಸ್ಟ್ ಮಾಡ್ತಾರೆ. ಆನಂತರ ಅಲ್ಲು ಅರ್ಜುನ್ ನನ್ನ ಗಾಡಿಯಲ್ಲಿ ಬರ್ತೀನಿ ಅಂದಾಗ, ಇಲ್ಲಿಲ್ಲ, ನೀವು ನಮ್ಮ ಗಾಡಿಯಲ್ಲೇ ಬರಬೇಕು ಅಂತ ಪೊಲೀಸ್ ವಾಹನದಲ್ಲೇ ಕುಳಿಸಿಕೊಂಡು ಅಲ್ಲು ಅರ್ಜುನ್ ಅವರನ್ನು ಕರೆದುಕೊಂಡು ಹೋಗ್ತಾರೆ. ಇದರ ಮಧ್ಯ ಅಲ್ಲು ಅರ್ಜುನ್ ಪೊಲೀಸರಿಗೆ ಒಂದು ರಿಕ್ವೆಸ್ಟ್ ಕೂಡ ಮಾಡ್ತಾರೆ. ಏನು ರಿಕ್ವೆಸ್ಟ್ ಅಂದರೆ, ಇವತ್ತು ಮಧ್ಯಾಹ್ನ 2:30ಗೆ, ಅಂದರೆ ಅರೆಸ್ಟ್ ಆದಂತಹ ಸಮಯದಲ್ಲಿ ಇವತ್ತು ಮಧ್ಯಾಹ್ನ 2:30ಗೆ ನನ್ನ ಒಂದು ಅರ್ಜಿ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರುತ್ತೆ, ಅಲ್ಲಿಯವರೆಗೂ ನನಗೊಂದು ಸ್ವಲ್ಪ ಕಾಲಾವಕಾಶವನ್ನು ಕೊಡಿ ಅಂತ ಅಲ್ಲು ಅರ್ಜುನ್ ಎಷ್ಟೇ ಬೇಡಿಕೊಂಡರೂ ಪೊಲೀಸರು ಬಿಡೋದಿಲ್ಲ. ಅಲ್ಲು ಅರ್ಜುನ್ ಅವರನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗ್ತಾರೆ. ಸೊ ಈ ಒಂದು ಈಗ ಬಹಳ ಅಂದರೆ ಬಹಳ ಸಂಚಲನ ಮೂಡಿಸ್ತಾ ಇದೆ. ಏನು ಅಂದರೆ, ಅಲ್ಲು ಅರ್ಜುನ್ ಅವರನ್ನು ತಿಂಡಿ ತಿನ್ನೋಕ್ಕೂ ಬಿಡದೆ ಬೆಡ್ರೂಮಿನಿಂದನೇ ಕರೆದುಕೊಂಡು ಹೋಗಿದ್ದಿದೆಯಲ್ಲ, ಅದು ಬಹಳ ಚರ್ಚೆಗೆ ಮತ್ತು ಬಹಳ ಸಂಚಲನವನ್ನು ಮೂಡಿಸ್ತಾ ಇದೆ. ಹೀಗಾಗಿಯೇ ಈ ಒಂದು ಪ್ರಕರಣದಲ್ಲಿ ರಾಜಕೀಯ ಕೈವಾಡ ಇದೆ ಅಂತ ಹೇಳಲಾಗ್ತಾ ಇದೆ. ಗೆಳೆಯರೆ, ಅಲ್ಲು ಅರ್ಜುನ್ ಅವರ ಪ್ರಕರಣ ಏನು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಾನು ಅದರ ಬಗ್ಗೆ ಹೆಚ್ಚು ಹೇಳೋದಿಲ್ಲ, ಸಿಂಪಲ್ ಆಗಿ ಹೇಳಿ ಆ ವಿಚಾರವನ್ನು ಬಿಡ್ತೀನಿ. ಆ ನಂತರ ಈ ರಾಜಕೀಯದ ವಿಚಾರಕ್ಕೆ ಬರ್ತೀನಿ. ಗೆಳೆಯರೆ, ಅಲ್ಲು ಅರ್ಜುನ್ ಅವರು ಸಿನಿಮಾ ಪ್ರಮೋಷನ್ಗೆ ಸಂಧ್ಯಾ ಥಿಯೇಟರ್ಗೆ ಹೋಗಿರ್ತಾರೆ. ಅಲ್ಲಿ ರೇವತಿ ಅನ್ನುವಂತಹ ಮಹಿಳೆ ಕಾಲ್ತುಳಿತಕ್ಕೆ ಒಳಗಾಗಿ ಅವರು ಸಾವನ್ನಪ್ತಾರೆ. ಅವರ ಮಗ ತೀವ್ರವಾದಂತಹ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಈಗ ಈ ಕೇಸ್ನಲ್ಲಿ ಅಲ್ಲು ಅರ್ಜುನ್ ಅವರು ಒಂದು ಸಾವಿಗೆ ಪರೋಕ್ಷವಾಗಿ ಕಾರಣರಾಗಿದ್ದಾರೆ ಅನ್ನುವಂತಹ ಕೇಸ್ ಅವರ ಮೇಲೆ ಬೀಳುತ್ತೆ. ಈ ಒಂದು BNS section 105 ಅಡಿಯಲ್ಲಿ ಅಲ್ಲು ಅರ್ಜುನ್ ಅವರ ಮೇಲೆ ಪ್ರಕರಣ ದಾಖಲಾಗುತ್ತೆ. ಏನದು ಪ್ರಕರಣ ಅಂದರೆ ಉದ್ದೇಶಪೂರ್ವಕ ಅಲ್ಲದ ಕೊಲೆ ಅಂತ. ಅಂದರೆ ಕೊಲೆ ಮಾಡುವ ಉದ್ದೇಶ ಯಾವುದೂ ಕೂಡ ಇರೋದಿಲ್ಲ, ಆದರೆ ಪರೋಕ್ಷವಾಗಿ ನನ್ನ ಕಾರಣದಿಂದ ಕೊಲೆಯಾಗಿದೆ ಅಂದರೆ ಅದಕ್ಕೆ ಆ ಸಾವಿಗೆ ನಾವು ಕೂಡ ಹೊಣೆಗಾರರಾಗ್ತೀವಿ. ಆಕ್ಸಿಡೆಂಟ್ ಆದಾಗಲೂ ಕೂಡ ಇದೇ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಸೊ ಹಾಗಾಗಿ ಅಲ್ಲು ಅರ್ಜುನ್ ಅವರ ಮೇಲೆ ಪ್ರಕರಣ ದಾಖಲಾಗುತ್ತೆ. ಪ್ರಕರಣ ದಾಖಲಾದ ನಂತರ ಅಲ್ಲು ಅರ್ಜುನ್ ಅವರನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ಅರೆಸ್ಟ್ ಮಾಡಿದಂತಹ ರೀತಿಗೆ ಈಗ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಯಾಕೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ ಅನ್ನೋದು ನಿಮಗೆ ಈ ಹಿಂದೆ ಹೇಳಿದ್ದೆ. ಅಲ್ಲು ಅರ್ಜುನ್ ಅವರನ್ನ ಈ ರೀತಿಯಾಗಿ ಅರೆಸ್ಟ್ ಮಾಡೋದರ ಹಿಂದೆ ಪೊಲೀಸರ ಕೈವಾಡ ಏನಾದರೂ ಇದೆಯಾ? ಪೊಲೀಸರ ಸಿಟ್ಟಿಗೆ ಅಲ್ಲು ಅರ್ಜುನ್ ಕಾರಣರಾದರು ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಗೆಳೆಯರೆ, ಪುಷ್ಪ ಮತ್ತು ಪುಷ್ಪ 2 ಎರಡೂ ಸಿನಿಮಾನ ನೀವು ನೋಡಿರ್ತೀರ. ಕೆಲವೊಬ್ಬರು ಪುಷ್ಪ ನೋಡಿರ್ತೀರ, ಕೆಲವೊಬ್ಬರು ಪುಷ್ಪ 2ನ ನೋಡಿರ್ತೀರ. ಆ ಸಿನಿಮಾದಲ್ಲಿ ಏನಿದೆ? ಆ ಸಿನಿಮಾದಲ್ಲಿ ಒಬ್ಬ ರಕ್ತಚಂದನದ ಸ್ಮಗ್ಲರ್ ಒಬ್ಬ ಪೊಲೀಸರನ್ನ ಆಟ ಆಡಿಸಿದ ರೀತಿಯಲ್ಲಿ ತೋರಿಸ್ತಾರೆ. ಪೊಲೀಸರು ಯಾವುದೇ ಕೆಲಸಕ್ಕೆ ಬಾರದವರು, ಪೊಲೀಸರು ನನ್ನನ್ನು ಏನೂ ಕೂಡ ಮಾಡಿಕೊಳ್ಳೋಕೆ ಆಗೋದೇ ಇಲ್ಲ, ಪೊಲೀಸರನ್ನು ನಾನು ಮೀರಿ ನಿಲ್ತೀನಿ ಅನ್ನುವಂತಹ ಒಂದು ಕತೆ ಆ ಸಿನಿಮಾದಲ್ಲಿದೆ. ಆ ಪಾತ್ರವನ್ನು ಅಲ್ಲು ಅರ್ಜುನ್ ಅವರು ಮಾಡಿದ್ದಾರೆ. ಆದರೆ ಅಲ್ಲಿ ಪೊಲೀಸರನ್ನು ಯಾವ ರೀತಿಯಾಗಿ ತೋರಿಸಿದ್ದಾರೆ ಅಂದರೆ ಪೊಲೀಸರು ನಿರ್ವೀರ್ಯರು ಅನ್ನುವ ರೀತಿಯಲ್ಲಿ ತೋರಿಸಿದ್ದಾರೆ. ಅದು ಗೆಳೆಯರೆ, ಪೊಲೀಸರ ವಿಚಾರವಾಗಿ ಈ ಸಿನಿಮಾಗಳಲ್ಲಾಗಿರ್ಬೋದು, ಮಾಧ್ಯಮಗಳಲ್ಲಾಗಿರ್ಬೋದು, ಬರೀ ನೆಗೆಟಿವ್ ವಿಚಾರಗಳೇ ಬರುತ್ತೆ. ಯಾರೋ ಕೆಲವು ಪೊಲೀಸರು ಲಂಚ ಬಾಕತನವನ್ನು ಮಾಡ್ತಾರೆ, ಯಾರೋ ಒಬ್ಬರು ಪೊಲೀಸರು ಭ್ರಷ್ಟಾಚಾರ ಮಾಡ್ತಾರೆ ಅಂದರೆ ಇಡೀ ಪೊಲೀಸ್ ವ್ಯವಸ್ಥೆಯನ್ನೇ ಇಲ್ಲಿ ದೋಷಿ ಅಂತ ಅಥವಾ ಪೊಲೀಸ್ ವ್ಯವಸ್ಥೆ ಇಲ್ಲಿ ಏನೂ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ತೋರಿಸೋದಿದೆಯಲ್ಲ, ಅದು ಬಹಳ ದೊಡ್ಡ ಕೆಟ್ಟ ಮೆಸೇಜನ್ನು ಸಮಾಜಕ್ಕೆ ತೋರಿಸಿದಾಗ ಆಗತ್ತೆ. ಇನ್ನು ಸಿನಿಮಾ ವಿಚಾರಕ್ಕೆ ಬರ್ತೀನಿ. ಸಿನಿಮಾದಲ್ಲಿ ಆ ರೀತಿಯಾಗಿ ತೋರಿಸಿದಾಗ ನಿಜವಾದಂತಹ ಪೊಲೀಸರಿಗೆ, ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿಗೆ ನಾವೇನು ಕೆಲಸವೇ ಮಾಡೋದಿಲ್ವಾ ಅಂತ ಸಿಟ್ಟು ಬರೋದಿಲ್ವಾ? ಗೆಳೆಯರೆ, ಒಮ್ಮೆ ಊಹಿಸಿಕೊಂಡು ನೋಡಿ, ಇಡೀ ಪೊಲೀಸ್ ವ್ಯವಸ್ಥೆ ಒಂದೇ ಒಂದು ದಿನ ಎಲ್ಲ ಪೊಲೀಸರು ರಜೆಯನ್ನು ಹಾಕಿಬಿಟ್ರೆ ನಮ್ಮ ವ್ಯವಸ್ಥೆ ಯಾವ ರೀತಿಯಾಗಿ ಬದಲಾಗುತ್ತೆ ಅನ್ನೋದನ್ನು. ಹಾಗಾಗಿಯೇ ಪೊಲೀಸರು ಅಲ್ಲು ಅರ್ಜುನ್ ಅವರಿಗೆ ನಿಜವಾದಂತಹ ಪೊಲೀಸ್ ಏನು ಅನ್ನೋದನ್ನು ನಾವು ತೋರಿಸ್ತೀವಿ ಅಂತ ಈ ರೀತಿಯಾಗಿ ಮಾಡಿದ್ರು ಅಂತ ನನಗನ್ಸುತ್ತೆ. ಯಾಕೆಂದರೆ ಇವರಿಗೆ ನಿಜವಾದ ಪೊಲೀಸ್ ಗಿರಿ ಏನು ಅನ್ನೋದು ಗೊತ್ತಿರೋದಿಲ್ಲ, ನಿಜವಾದಂತಹ ಪೊಲೀಸರು ಅರೆಸ್ಟ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಅದು ಅನುಭವ ಆಗಲಿ, ನಿಜವಾದ ಪೊಲೀಸ್ಗಿರಿ ಅಂದರೆ ಇದು ಅಂತ ಅಲ್ಲು ಅರ್ಜುನ್ ಅವರಿಗೆ ಮನವರಿಕೆ ಮಾಡೋದಕ್ಕೆ ಈ ರೀತಿಯಾಗಿ ಪೊಲೀಸರು ಮಾಡಿದ್ರ ಅಂತ ನನಗನ್ನಿಸ್ತಾ ಇದೆ. ಇನ್ನು ಅದರ ಜೊತೆಗೆ ಇದರಲ್ಲಿ ರಾಜಕೀಯ ವಿಚಾರವೂ ಕೂಡ ಬೆರೆತಿದೆ. ರಾಜಕೀಯ ವಿಚಾರ ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ. ಇತ್ತೀಚೆಗೆ ಆಂಧ್ರದಲ್ಲಿ ನಡೆದಂತಹ ವಿಧಾನಸಭಾ ಎಲೆಕ್ಷನ್ನಲ್ಲಿ ಪವನ್ ಕಲ್ಯಾಣ್ ಕೂಡ ಸ್ಪರ್ಧೆ ಮಾಡಿದ್ರು. ಪವನ್ ಕಲ್ಯಾಣ್ ಈಗ ಆಂಧ್ರದ DCM ಆಗಿದ್ದಾರೆ. ಪವನ್ ಕಲ್ಯಾಣ್ ಅವರ ಫ್ಯಾಮಿಲಿ ಮೆಂಬರ್ ಅಲ್ಲು ಅರ್ಜುನ್. ಇಂತಹ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಪವನ್ ಅವರ ಕಟ್ಟಾ ವಿರೋಧ ಪಾರ್ಟಿ ಅಥವಾ ಕಟ್ಟಾ ವಿರೋಧಿ ಪಕ್ಷ ಅನ್ನುವಂತಹ ಜಗನ್ ಪರವಾಗಿ ಅಲ್ಲು ಅರ್ಜುನ್ ಪ್ರಚಾರವನ್ನು ಮಾಡಿದರು. ಅಂದರೆ ಜಗನ್ ಪಕ್ಷದ ಪರ ಅಭ್ಯರ್ಥಿಯ ಪರವಾಗಿ ಅಲ್ಲು ಅರ್ಜುನ್ ಪ್ರಚಾರವನ್ನು ಮಾಡಿದರು ತಮ್ಮ ಫ್ಯಾಮಿಲಿಯನ್ನು ಬಿಟ್ಟು. ಮತ್ತು ಅವರಿಬ್ಬರ ಫ್ಯಾಮಿಲಿಯ ಮಧ್ಯೆ ಆಗಾಗ ಒಂದಷ್ಟು ಮುನಿಸುಗಳು ಅವೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಇದೆ. ಸೊ ಹೀಗಾಗಿ ಪವನ್ ಕಲ್ಯಾಣ್ ಇಲ್ಲೇನಾದರೂ ರಾಜಕೀಯ ಮಾಡಿದ್ರಾ ಅನ್ನುವಂತಹ ಅನುಮಾನಗಳು ಕೂಡ ಹುಟ್ಟುತ್ತಾ ಇದ್ದಾವೆ. ಆದರೆ ಗೆಳೆಯರೆ, ಪವನ್ ಕಲ್ಯಾಣ್ ಈ ರೀತಿಯಾಗಿ ಮಾಡಲು ಸಾಧ್ಯವಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ ಆಗಿದೆ. ಹಾಗಂತ ಇದ್ರೂ ಇರಬಹುದು ಪವನ್ ಕಲ್ಯಾಣ್ ಏನಾದರೂ ರಾಜಕೀಯ ಮಾಡಿದ್ರ ಅಂತ. ಯಾಕಂದರೆ ಆಗಾಗ ಪವನ್ ಕಲ್ಯಾಣ್ ಅಲ್ಲು ಅರ್ಜುನ್ ಅವರ ವಿರುದ್ಧವಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಹೋಗ್ತಾ ಇದ್ರು. ಇನ್ನು ಅಲ್ಲು ಅರ್ಜುನ್ ಅವರಿಗೆ ಬೇಲ್ ಸಿಕ್ಕಿರೋದರ ಬಗ್ಗೆ ಒಂದಷ್ಟು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆಗಳೇ ಹೋಗುವಂತಹ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಗೆಳೆಯರೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಇಡಬೇಕು. ಯಾಕೆ ಅಂದರೆ ಗೆಳೆಯರೆ, ದುಡ್ಡಿದ್ದವರಿಗೆ ಒಂದು ನ್ಯಾಯ, ಇಲ್ಲದೇ ಇರುವವರಿಗೆ ಒಂದು ನ್ಯಾಯ. ಅದು ನಮ್ಮ ದೇಶದಲ್ಲಿ ಆಗುವಂತಹ ನಾರ್ಮಲ್ ಸಮಸ್ಯೆ. ಯಾಕೆಂದರೆ ಅಲ್ಲು ಅರ್ಜುನ್ ಅವರಿಗೆ 4 ದಿನಗಳ ಹಿಂದೆಯೇ ನೋಟಿಸನ್ನು ಕೊಡಲಾಗಿತ್ತು. ಆದರೆ 4 ದಿನಗಳ ಹಿಂದೆ ಅಲ್ಲು ಅರ್ಜುನ್ ಉತ್ತರವನ್ನು ಕೊಡಲಿಲ್ಲ. ಇವತ್ತು ಅಲ್ಲು ಅರ್ಜುನ್ ಅವರ ವಿಚಾರಣೆ ಇದೆ ಅಂತ ಗೊತ್ತಿದ್ರೂ ಕೂಡ ಪೊಲೀಸರು ಈಗ ಅಲ್ಲು ಅರ್ಜುನ್ ಅವ್ರನ್ನ ಕರೆದುಕೊಂಡು ಹೋದ್ಮೇಲೆ ಅಲ್ಲಿ ವಿಚಾರಣೆ ಏನಾಗುತ್ತೋ ಗೊತ್ತಿಲ್ಲ. ಇನ್ ಕೇಸ್ ಬೇಲ್ ಸಿಕ್ಕರೂ ಸಿಗಬಹುದು. ಯಾಕೆ ಅಂದರೆ ಇದು ಬೇಲ್ ಸಿಗುವಂತಹ ಪ್ರಕರಣ. ಇದು ಏನಂದರೆ ಆಕ್ಸಿಡೆಂಟ್ ಆದ ತಕ್ಷಣ ಯಾರನ್ನ ಕರೆದುಕೊಂಡು ಹೋಗಿ ಜೈಲಿಗೆ ಹಾಕೋದಿಲ್ಲ. ಸೊ ಆ ಸೆಕ್ಷನ್ ಅಡಿಯಲ್ಲಿ ಇವರು ಕೇಸನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಕೂಡ ಈ ದುಡ್ಡಿದ್ದವ್ರ ಕಡೆ ವಾಲಿದ್ರ ಅನ್ನುವಂತಹ ಒಂದಷ್ಟು ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಅಂತಿಮವಾಗಿ ಅಲ್ಲು ಅರ್ಜುನ್ ಅವರಿಗೆ ನ್ಯಾಯಾಲಯ ಈಗ ಮಧ್ಯಂತರ ಜಾಮೀನನ್ನು ಕೊಟ್ಟಿದೆ. ಅಲ್ಲು ಅರ್ಜುನ್ ಈಗ ನ್ಯಾಯಾಲಯದ ಜಾಮೀನಿನ ಮೂಲಕವಾಗಿ ಈಗ ಹೊರಗಡೆ ಬಂದಿದ್ದಾರೆ. ಸೊ ಒಟ್ಟಾರೆಯಾಗಿ ಇವತ್ತು ಸಂಚಲನವನ್ನು ಮೂಡಿಸಿದಂತಹ ಅಲ್ಲು ಅರ್ಜುನ್ ಪ್ರಕರಣದಲ್ಲಿ ಒಂದಷ್ಟು ಬೆಳವಣಿಗೆಗಳು ಕೂಡ ಆಯಿತು. ಗೆಳೆಯರೆ, ನಾವು ಮಾಡುವಂತಹ ಸಿನಿಮಾಗಳು ವ್ಯವಸ್ಥೆಯನ್ನು ಯಾವತ್ತೂ ಕೂಡ ಹಂಗಿಸುವ ಹಾಗೆ ಇರಬಾರ್ದು ಅಥವಾ ಅಣುಕಿಸುವ ಹಾಗೆ ಇರಬಾರ್ದು. ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ವಿಷ್ಣುವರ್ಧನ್ ಅವರಾಗಿರ್ಬೋದು, ಅವರು ಈ ರೀತಿಯಾಗಿರುವಂತಹ ಸಿನಿಮಾಗಳನ್ನು ಮಾಡ್ತಾನೆ ಇರಲಿಲ್ಲ. ಅವರು ವ್ಯವಸ್ಥೆಯ ಪರವಾಗಿರುವಂತಹ ಸಿನಿಮಾ ಮಾಡ್ತಾಯಿದ್ರು. ನಮ್ಮ ವ್ಯವಸ್ಥೆ ನಮ್ಮ ಜೊತೆಗಿದೆ ಅನ್ನುವಂತಹ ಕತೆ ಇರುವಂತಹ ಸಿನಿಮಾ ಮಾಡ್ತಾಯಿದ್ರು. ಆದರೆ ಇಲ್ಲಿ ನಮ್ಮ ರಾಜ್ಕುಮಾರ್ ಅವರು ಪೊಲೀಸ್ ಪಾತ್ರಗಳನ್ನು ಎಷ್ಟೋ ಮಾಡಿದ್ದಾರೆ, ವಿಷ್ಣುವರ್ಧನ್ ಅವರು ಪೊಲೀಸ್ ಪಾತ್ರಗಳನ್ನು ಎಷ್ಟೋ ಮಾಡಿ ಪೊಲೀಸ್ ಖದರ್ ಏನು ಅನ್ನೋದನ್ನು ಜನರಿಗೆ ತೋರಿಸಿದ್ದಾರೆ. ಆದರೆ ಇಲ್ಲಿ ಅಲ್ಲು ಅರ್ಜುನ್ ಮಾಡಿದ್ದೇನು ಅಂದರೆ, ಪುಷ್ಪ ಸಿನಿಮಾದಲ್ಲಿ ಪೊಲೀಸರು ನಿರ್ವೀರ್ಯರು ಅನ್ನುವ ಹಾಗೆ ತೋರಿಸಿದ್ದಾರೆ. ಹಾಗಾಗಿ ಈಗ ಪೊಲೀಸರ ನಿಜವಾದ ಪೊಲೀಸ್ಗಿರಿ ಏನು ಅನ್ನೋದು ಅಲ್ಲು ಅರ್ಜುನ್ಗೆ ಈಗಲಾದರೂ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಇದು ಗೆಳೆಯರೆ ಅಲ್ಲು ಅರ್ಜುನ್ ಆರೆಷ್ಟ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.